ಏನ್ ಸರ್, ನಾನು ಹಸ್ತಮೈಥುನ ಮಾಡಿಬಿಟ್ಟು ಎಲ್ಲ ಸ್ಪರ್ಮ್ ವಾಶ್ರೂಮ್ನಲ್ಲಿ ಹಾಕ್ತಾ ಇದ್ದೀನಲ್ಲ, ಬಾತ್ರೂಮ್ನಲ್ಲಿ ಹಾಕ್ತಾ ಇದ್ದೀನಲ್ಲ, ಸೊ ಮತ್ತು ನಾನು ಡೈಲಿ ಡೈಲಿ ಸೆಕ್ಸ್ ಮಾಡ್ತಾ ಇದ್ದೀನಿ, ಇದು ಹಸ್ತಮೈಥುನ ಮಾಡ್ತೀನಿ, ಡೈಲಿ ಸೆಕ್ಸ್ ಮಾಡ್ತೀನಿ, ಅದನ್ನು ವೀರ್ಯ ಬರ್ತಾನೆ ಇರುತ್ತಲ್ಲ ಸರ್, ಅದು ಹೇಗೆ? ಬಟ್ ಈ ಬಾಡಿ, ಈ ಟೇಲ್ ಏನಿದೆಯಲ್ಲ, ಟ್ರಾನ್ಸ್ಪೋರ್ಟೇಷನ್ಗೆ ಫೀಮೇಲ್ ಬಾಡಿ ಎಂಟ್ರಿ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಯಾವಾಗ ಸೆಕ್ಸ್ ಮಾಡ್ತೀರಾ ಅಥವಾ ಹಸ್ತಮೈಥುನ ಮಾಡ್ತೀರಾ ನೋಡಿ, ಇದು ಏನಾಗಿರುತ್ತೆ ನೋಡಿ, ಥ್ರೂ ಯುರೆತ್ರಾ ಪೆನಿಸ್ದಿಂದ ಹೊರಗಡೆ ಬರುತ್ತೆ. ಸೊ ತಮ್ಮ ವೀರ್ಯ ಏನಿದೆ ನೋಡಿ, ಇದು ಒಂದು ಗೋಲ್ಡು. ವೀರ್ಯ ಅಂದ್ರೆ ನಿಮ್ದು ಒಂದು ಸಂಪತ್ತು, ವೀರ್ಯ ಅಂದ್ರೆ ಒಂದು ಆಸ್ತಿ, ನಮ್ ಬೀಜ ಅಂತ ತಿಳ್ಕೊಳ್ಳಿ. ಇದು ಎರಡು ಬೀಜ, ಕೆಳಗಡೆ ಅಂಡ ಅಂತ ಹೇಳ್ತೀವಿ ನೋಡಿ, ಪೆನಿಸ್ ಕೆಳಗಡೆ ಇರುತ್ತಲ್ಲ, ಈ ಎರಡು ಬೀಜ ಇದಕ್ಕೆ ಎಪಿಡಿಡ್ಮಿಸ್. ಈ ಎರಡಿನಲ್ಲಿ ಏನಾಗುತ್ತೆ, ಸೆಮೆನೋಫೆರಸ್ ವೆಸೈಕಲ್ಸ್ ಅಂತ ಇರುತ್ತೆ. ಈ ಸೆಮೆನೋಫೆರಸ್ ವೆಸಿಕಲ್ಸು ಸೆಕ್ಸ್ ಹಾರ್ಮೋನ್ ಟೆಸ್ಟೋಸ್ಟಿರೋನು ಇದರಿಂದ ಸ್ಲೋಲಿ ಸ್ಲೋಲಿ ಈ ವೆಸಿಕಲ್ಸ್ನಲ್ಲಿ ಸೆಮೆನೋಫೆರಸ್ ವೆಸಿಕಲ್ನ ಏನಾಗ್ತಾ ಇರುತ್ತೆ, ಸ್ಪರ್ಮ್ ಪ್ರೊಡಕ್ಷನ್ ಆಗ್ತಾ ಇರುತ್ತೆ. ಸೊ ಸ್ಪರ್ಮ್ ಆಗ್ಬೇಕಂದ್ರೆ ಟೆಸ್ಟೋಸ್ಟಿರೋನ್ is very important. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಒಂದು ಸ್ಪರ್ಮ್ ಆಗಬೇಕು ಅಥವಾ ಒಂದು ವೀರ್ಯನೂ ಆಗಬೇಕು, ವೀರ್ಯ ಬೀಜ ಆಗಬೇಕು ಅಂದ್ರೆ ಎಷ್ಟು ಟೈಮ್ ಬೇಕು? ತುಂಬ ಶಾರ್ಟ್ ವಿಡಿಯೋ ಮಾಡ್ತೀನಿ, ಬಟ್ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಇದೆ, ಲಾಸ್ಟ್ವರೆಗೆ ನೋಡಿ. ಇನ್ ಕೇಸ್ ತಾವು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಥವಾ ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾ ಇರಿ. ಯಾಕಂದ್ರೆ ಈ ಸೈನ್ಸ್ ಏನಿದೆಯಲ್ಲ ಸ್ಪರ್ಮ್ದು, ತುಂಬ ಬ್ಯೂಟಿಫುಲ್ ಸೈನ್ಸ್ ಇದೆ. ಒಂದು ಸ್ಪರ್ಮ್ ಆಗ್ಬೇಕಂದ್ರೆ ಸೆವೆಂಟಿ ಫೋರ್ ಡೇಸ್ ಬೇಕು, ಎಪ್ಪತ್ನಾಲ್ಕು ದಿನ. ಏನ್ ಸರ್, ನಾನು ಹಸ್ತಮೈಥುನ ಮಾಡಿಬಿಟ್ಟು ಎಲ್ಲ ಸ್ಪರ್ಮ್ ವಾಶ್ರೂಮ್ನಲ್ಲಿ ಹಾಕ್ತಾ ಇದ್ದೀನಲ್ಲ, ಬಾತ್ರೂಮ್ನಲ್ಲಿ ಹಾಕ್ತಾ ಇದ್ದೀನಲ್ಲ, ಸೊ ಮತ್ತು ನಾನು ಡೈಲಿ ಡೈಲಿ ಸೆಕ್ಸ್ ಮಾಡ್ತಾ ಇದ್ದೀನಿ, ಇದು ಹಸ್ತಮೈಥುನ ಮಾಡ್ತೀನಿ, ಡೈಲಿ ಸೆಕ್ಸ್ ಮಾಡ್ತೀನಿ, ಅದನ್ನು ವೀರ್ಯ ಬರ್ತಾನೆ ಇರುತ್ತಲ್ಲ ಸರ್, ಅದು ಹೇಗೆ? ಹೇಳ್ತೀನಿ science. So for example, sperm, ಇದು ನಮ್ದು ವೀರ್ಯಾಣು ಅಥವಾ sperm. One time one male ejaculate ಮಾಡ್ತಾರಂದ್ರೆ ಎರಡು ಎಮ್ ಎಲ್ದಿಂದ ಪಾಯಿಂಟ್ ಫೈವ್ ಎಮ್ ಎಲ್ದಿಂದ ಎರಡು ಎಮ್ ಎಲ್ ವರೆಗೆ ಎಜಾಕ್ಯುಲೇಟ್ ಮಾಡ್ತಾನೆ ವೀರ್ಯ. ಅಂದ್ರೆ ಅರ್ಧ ಚಮಚ ಹಿಡ್ಕೊಂಡು ಎರಡು ಸ್ಪೂನ್ ವರೆಗೆ ಎಜಾಕ್ಯುಲೇಟ್ ಮಾಡ್ತಾನೆ. ಅದರ್ನಲ್ಲಿ twenty million to two hundred million ಅಷ್ಟು ಸ್ಪರ್ಮ್ ಎಜಾಕ್ಯುಲೇಟ್ ಮಾಡ್ಬೋದು. ಅಂದ್ರೆ ಡೈಲಿ ಇವಾಗ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ನಮ್ಮ ಬಾಡಿನಲ್ಲಿ ಆ ಕ್ರಿಯೆ ನಡೀತಾ ಇರುತ್ತೆ. ಆನ್ ಆವರೇಜ್ ಪರ್ಸನ್ ಅವ್ನು ಚೆನ್ನಾಗಿದ್ದಾನೆ, ಹೆಲ್ದಿ ಅಂದ್ರೆ ಒನ್ ಡೇನಲ್ಲಿ ಕ್ರೋರ್ಸ್ ಟುಗೆದರ್ ಸ್ಪರ್ಮ್ನ ಪ್ರೊಡ್ಯೂಸ್ ಮಾಡಬಹುದು.
ಎರಡನೇದು, ಸ್ಪರ್ಮ್ ನಾವು ಸ್ಟ್ರಕ್ಚರ್ ಬಗ್ಗೆ ಮಾತಾಡಿದಾಗ ಸ್ಪರ್ಮ್ಗೆ ಒಂದು ಹೆಡ್ ಇರುತ್ತೆ, ಒಂದು ಬಾಡಿ ಇರುತ್ತೆ, ಒಂದು ಟೇಲ್ ಇರುತ್ತೆ. ಮೇನ್ಲಿ ಗರ್ಭಧಾರಣೆಗೆ ಹೆಡ್ ಮುಖ್ಯ. ಹೆಡ್ನಲ್ಲಿ ಇರುವ ಅಂಶ ಫೀಮೇಲ್ ಬೀಜ ಜೊತೆಗೆ ಜಾಯಿನ್ ಆಗಿಬಿಟ್ಟು ಆವಾಗ ಫರ್ಟಿಲೈಸೇಷನ್ ಆಗುತ್ತೆ. ಬಟ್ ಈ ಬಾಡಿ, ಈ ಟೇಲ್ ಏನಿದೆಯಲ್ಲ, ಟ್ರಾನ್ಸ್ಪೋರ್ಟೇಷನ್ಗೆ ಫೀಮೇಲ್ ಬಾಡಿ ಎಂಟ್ರಿ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಈಗ ಸ್ಪರ್ಮ್ ಹೇಗೆ ಪ್ರೊಡ್ಯೂಸ್ ಆಗುತ್ತೆ? ನಮ್ಮ ಬೀಜ ಅಂತ ತಿಳ್ಕೊಳ್ಳಿ, ಇದು ಎರಡು ಬೀಜ, ಕೆಳಗಡೆ ಅಂಡ ಅಂತ ಹೇಳ್ತೀವಿ ನೋಡಿ, ಪೆನಿಸ್ ಕೆಳಗಡೆ ಇರುತ್ತಲ್ಲ, ಈ ಎರಡು ಬೀಜ ಇದಕ್ಕೆ ಎಪಿಡಿಡ್ಮಿಸ್. ಈ ಎರಡಿನಲ್ಲಿ ಏನಾಗುತ್ತೆ, ಸೆಮೆನೋಫೆರಸ್ ವೆಸೈಕಲ್ಸ್ ಅಂತ ಇರುತ್ತೆ. ಈ ಸೆಮೆನೋಫೆರಸ್ ವೆಸಿಕಲ್ಸು ಸೆಕ್ಸ್ ಹಾರ್ಮೋನ್ ಟೆಸ್ಟೋಸ್ಟಿರೋನು ಇದರಿಂದ ಸ್ಲೋಲಿ ಸ್ಲೋಲಿ ಈ ವೆಸಿಕಲ್ಸ್ನಲ್ಲಿ ಸೆಮೆನೋಫೆರಸ್ ವೆಸಿಕಲ್ನ ಏನಾಗ್ತಾ ಇರುತ್ತೆ, ಸ್ಪರ್ಮ್ ಪ್ರೊಡಕ್ಷನ್ ಆಗ್ತಾ ಇರುತ್ತೆ. ಸೊ ಸ್ಪರ್ಮ್ ಆಗ್ಬೇಕಂದ್ರೆ testosterone is very important. Testosterone ಇದ್ರ ಸರೌಂಡಿಂಗೇ ಇರುತ್ತೆ. ಒಂದೊಂದು ದಿವಸಕ್ಕೆ ಹತ್ತು ಲಕ್ಷದಿಂದ ಒಂದು ಕೋಟಿವರೆಗೆ ಸ್ಪರ್ಮ್ ಪ್ರೊಡ್ಯೂಸ್ ಆಗುತ್ತೆ ಈ ಗ್ರಂಥಿನಲ್ಲಿ. ಇದು ಸೆಮೆನೋಫೆರಸ್ ದಿಂದ ಇದು ಪ್ರೊಡ್ಯೂಸ್ ಆಗ್ಬಿಟ್ಟು ಈ ಎಪಿಡಿಡಿಸ್ ನಲ್ಲಿ ಸ್ಟೋರೇಜ್ ನಲ್ಲಿ ಕೂತ್ಕೊಳ್ಳುತ್ತೆ. ತಾವು ಯಾವಾಗ ಸೆಕ್ಸ್ ಮಾಡ್ತೀರಾ ಅಥವಾ ಹಸ್ತಮೈಥುನ ಮಾಡ್ತೀರಾ ನೋಡಿ, ಇದು ಏನಾಗಿರುತ್ತೆ ನೋಡಿ, ಥ್ರೂ ಯುರೆತ್ರಾ ಪೆನಿಸ್ ದಿಂದ ಹೊರಗಡೆ ಬರುತ್ತೆ. If in case ತಾವು ಅದಕ್ಕೆ ಹೊರಗಡೆ ತೆಗ್ದಿಲ್ಲ ಅಂದ್ರೆ ಇಲ್ಲೇ ಸ್ಟೋರೇಜ್ ಹೌಸ್ ನಲ್ಲಿ ಸ್ಟೋರ್ ಆಗಿದಿರುತ್ತೆ. ಒಂದು ನ್ಯಾಚುರಲ್ ಲಿಮಿಟ್ಗಿಂತ ಜಾಸ್ತಿ ಆದ್ರೆ ಏನಾಗುತ್ತೆ ಗೊತ್ತಾ, ರಾತ್ರಿ ಸ್ವಪ್ನಸ್ಖಲನ ಅಥವಾ ನೈಟ್ ಫಾಲ್, ಅಥವಾ ರಾತ್ರಿ ನಾವು ಮಲಗಿದೀವಿ ಬೆಳಗ್ಗೆ ನೋಡ್ಬಿಟ್ರೆ ನನ್ನ ಪ್ಯಾಂಟು ಅಥವಾ ನನ್ನ ಇನ್ನರ್ಸ್ ಏನಾಗಿದೆ ವೆಟ್ ಆಗಿದೆ, ಅದರದ ಅರ್ಥ ಓವರ್ ಪ್ರೊಡಕ್ಷನ್ ಆಗಿಬಿಟ್ಟು ಹಳೆ ಏನಿದೆಯಲ್ಲ ಡಿಸ್ಚಾರ್ಜ್ ಆಗಿಬಿಟ್ಟು ತಿರ್ಗಾ ಹೊಸ ಸ್ಟೋರ್ ಆಗ್ತಾ ಇದೆ. ಸೊ ಈ ಸ್ಪರ್ಮ್ ಪ್ರೊಡಕ್ಷನ್ ಆಗ್ಬೇಕು, ಟೆಸ್ಟಿಸು ನಿಮ್ದು ಎಪಿಡಿಸ್ಮಿಸು, ಸೆಮೆನೋಫೆರಸ್ ಟ್ಯೂಬ್ಯೂಲ್ಸು ಮತ್ತು ಹಾರ್ಮೋನ್ ಟೆಸ್ಟೋಸ್ಟಿರಾನ್ ತುಂಬಾ ಮುಖ್ಯ. ಎರಡನೇ ಫ್ಯಾಕ್ಟರ್ ಏನಂದ್ರೆ factor influencing regeneration of sperm. ನಾನು ತೆಗಿತಾ ಇದ್ದೀನಿ ಮತ್ತೆ ಬರ್ತಾ ಇದೆ, ನಾನು ತೆಗಿತಾ ಇದ್ದೀನಿ ಮತ್ತೆ ಬರ್ತಾ ಇದೆ. ಅದು ಹೇಗೆ ಬರ್ತಾ ಇದೆ ಅಂದ್ರೆ, ತಾವು ಹೆಂಗ್ ಏನಾದ್ರೆ ಇದ್ದೀರಿ, ಮೂವತ್ತೈದು ವರ್ಷಕ್ಕಿಂತ ತಮ್ಮ ಏಜ್ ಕಡಿಮೆ ಇದೆ ಅಂತಂದ್ರೆ ಸ್ಪರ್ಮ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿರುತ್ತೆ. ಎರಡನೇದು ತಮ್ಮ ಹೆಲ್ತು. ತಾವು ಹೆಲ್ದಿ ಲೈಫ್ ಲೀಡ್ ಮಾಡ್ತೀರಾ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡ್ತೀರಾ, ರೆಗ್ಯುಲರ್ ಆಗಿ ವಾಕ್ ಮಾಡ್ತೀರಾ, ಸ್ಟ್ರೆಸ್ ಫ್ರೀ ಇರ್ತೀರಾ, ಹೆಲ್ದಿ ಡೈಟ್ ತಾವು ತಗೊಳ್ತೀರಾ ಅಂದ್ರೆ ತಮ್ಮ ಸ್ಪರ್ಮ್ ಜಾಸ್ತಿ ಪ್ರೊಡಕ್ಷನ್ ಇರುತ್ತೆ.
ಮೂರನೇದು, ತಮ್ಮ ಬಾಡಿನಲ್ಲಿ ಇರುವ ಹಾರ್ಮೋನ್ಸ್, ಸ್ಪೆಷಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಇರ್ಬೋದು, ಎಫ್ ಎಸ್ ಎಚ್ ಇರ್ಬೋದು, ಎಲ್ ಎಚ್ ಇರ್ಬೋದು, ಈ ಹಾರ್ಮೋನ್ ಚೆನ್ನಾಗಿದ್ರೆ ಸ್ಪರ್ಮ್ ಜಾಸ್ತಿ ಆಗುತ್ತೆ, ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಆಮೇಲೆ ಫ್ರೀಕ್ವೆನ್ಸಿ ಆಫ್ ಎಜಾಕ್ಯುಲೇಷನ್, ಒಬ್ಬರೊಬ್ಬರು ಹುಡುಗರಿಗೆ ಎಷ್ಟು ಚಟ ಇರುತ್ತೆ ಅಂದ್ರೆ ಹಸ್ತಮೈಥುನ ಅಂದ್ರೆ ಅದಕ್ಕೆ ಒಂದು ಹ್ಯಾಬಿಟ್ ತರ ಮಾಡ್ಕೊಳ್ತಾರೆ. ಬೆಳಗ್ಗೆ ಸ್ನಾನ ಮಾಡುವಾಗ ಒಂದ್ಸತಿ, ಆಮೇಲೆ ಸಾಯಂಕಾಲ ಕಾಲೇಜಿಂದ ಬಂದಾದ್ಮೇಲೆ ಒಂದ್ಸತಿ, ಆಮೇಲೆ ರಾತ್ರಿ ಮಲ್ಗುವಾಗ ಒಂದ್ಸತಿ, ಒಂದ್ ದಿವ್ಸನಲ್ಲಿ ಮೂರ್ ಮೂರ್ ಸತಿ ಹಸ್ತಮೈಥುನ ಮಾಡ್ತೀರಾ. ರಿಪೀಟೆಡ್ಲಿ ರಿಪೀಟೆಡ್ಲಿ ಹಸ್ತನ ಮೈಥುನ ಮಾಡಿ ಮಾಡಿ ಒಂದ್ರ ಪೆನಿಸ್ದು ಸ್ಪಂಜ್ ಏನಿರುತ್ತೆ ನೋಡಿ ಅದನ್ನ ಹಾಳು ಮಾಡ್ತಾ ಇದ್ದೀರಾ. ಓವರ್ ರಬ್ ಮಾಡಿಬಿಟ್ಟು ಈ ಕೆಳಗಡೆ ಇದ್ದಿದ್ದು ಬೀಜ ಆಗಲಿ, ಈ ಟೆಸ್ಟಿಸ್ ಏನ್ ಹೇಳ್ತೀವಿ ನೋಡಿ ಅದು ಇರಲಿ, ಅದಕ್ಕೆ ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ಈ ಸೆಮೆನಫೆರಸ್ ವೆಸಿಕಲ್ಸ್ ಏನಿರುತ್ತೆ ನೋಡಿ, ಸಮ್ ಟೈಮ್ ಓವರ್ ಹೈಪರ್ ಒಬ್ಬರೊಬ್ಬರು ಏನ್ ಮಾಡ್ತಾರೆ, ಬೆಡ್ಗೆ ರಬ್ ಮಾಡ್ತಾರೆ. ಆ ಥರ ರಬ್ ಮಾಡಿಬಿಟ್ಟು ರಬ್ ಮಾಡಿಬಿಟ್ಟು ಅಲ್ಲಿನ ಕ್ವಾಲಿಟಿ ಇದು ಮಾಡ್ತಾ ಇದ್ದೀರಾ. ಅದರಿಂದ frequency of ejaculation, for example weekly ಒಂದ್ ಎರಡು ಸರ್ತಿ, ವೀಕ್ಲಿ ಒಂದ್ ಮೂರು ಸರ್ತಿ ತಾವು ನ್ಯಾಚುರಲ್ ನೈಸರ್ಗಿಕವಾಗಿ ತಮ್ಮ ವೈಫ್ ಜೊತೆ ಸೆಕ್ಸ್ ಮಾಡಿಬಿಟ್ರೆ ಆಗೋ ಮಗು ಚೆನ್ನಾಗಿರುತ್ತೆ, ಸೆಕ್ಸ್ ಲೈಫು ಒಳ್ಳೆ ಚೆನ್ನಾಗಿರುತ್ತೆ, ನಿಮಗೆ ಟೈಮಿಂಗ್ ಚೆನ್ನಾಗಿ ಸಿಗುತ್ತೆ ಸೆಕ್ಸ್ನಲ್ಲಿ. ಸೆಕ್ಸ್ ಮಾಡಿಬಿಟ್ರೆ ಮೈಂಡ್ ಮತ್ತು ಬಾಡಿ ರಿಲ್ಯಾಕ್ಸ್ ಆಗಿದಿರುತ್ತೆ. ಬಟ್ ಅದಕ್ಕೆ ಓವರ್ ಯೂಸ್ ಮಾಡಬಾರ್ದು. ಆಮೇಲೆ ಎನ್ವೈರ್ಮೆಂಟಲ್ ಫ್ಯಾಕ್ಟರ್. ಈಗ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ ಏನಂದ್ರೆ, ತಾವು ಸಿಟಿನಲ್ಲಿ ಇರ್ತೀರಾ, ತುಂಬಾ ಪೊಲ್ಯೂಷನ್ ಇರುತ್ತೆ. ಒಂದು ವೆಹಿಕಲ್ದಿಂದ ಡೀಸೆಲ್ ಪೊಲ್ಯೂಷನ್ ಒಂದು, ಎರಡನೇದು ಯಾವುದೋ ಕಂಪನಿ ಹತ್ರ ತಮ್ಮ ಮನೆ ಇದೆ, ಆ ಕಂಪನಿಲಿ ಏನೇನೋ ಕೆಮಿಕಲ್ ಆಗುತ್ತೆ, ಅದರದ್ದು ಅದರದಿಂದ ಪೊಲ್ಯೂಷನು. ಎರಡನೇದು ಯಾವುದೋ ಲೇಕ್ ಸರೌಂಡಿಂಗ್ ಇರ್ತಾರೆ, ಕಂಪನಿದೆಲ್ಲ ಅಲ್ಲಿ ಡಂಪ್ ಮಾಡ್ತಾರೆ ಲೇಕ್ನಲ್ಲಿ, ಆ ಲೇಕ್ ನೀರು ನಿಮ್ಮ ಅಕ್ಕಪಕ್ಕ ಮನೆ ಅಕ್ಕದಿಂದ ಗ್ರೌಂಡ್ ವಾಟರ್ ಹೋಗ್ಬಿಟ್ಟು ಆ ಬೋರ್ವೆಲ್ ನೀರು ತಾವು ಕೊಡ್ತಾ ಇದ್ರ, ಆ ಪೊಲ್ಯೂಷನ್ದಿಂದ ಸ್ಪರ್ಮ್ ಕ್ವಾಲಿಟಿ ಡೌನ್ ಆಗುತ್ತೆ. ಆಮೇಲೆ ತಾವು ಸ್ಮೋಕ್ ಏನಾದರೂ ಮಾಡ್ತೀರಾ, ಡ್ರಿಂಕ್ಸ್ ಮಾಡ್ತೀರಾ, ಅದರಿಂದ ತಮ್ಮ ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಆಗುತ್ತೆ. ರೆಗ್ಯುಲರ್ ಆಗಿ ಹಸ್ತಮೈಥುನ ತಮ್ಮ ಮಾಡೋದು ಅಭ್ಯಾಸ ಇದೆ, ಅದರಿಂದ ತಮ್ಮ ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಆಗುತ್ತೆ. ಸೊ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿ ಮಾಡ್ಬೇಕಂತ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ ನಮ್ಮ ಚಾನಲ್ನಲ್ಲಿ, ಸೆವೆನ್ ಟಿಪ್ಸ್ ಹೇಳಿದ್ದೀನಿ ಅದರಲ್ಲಿ. ಇನ್ ಕೇಸ್ ತಾವು ನೋಡಿಲ್ಲ ಅಂದ್ರೆ ದಯವಿಟ್ಟು ಅದು ನೋಡಿ, ಯಾಕಂದ್ರೆ ಆ ಸೆವೆನ್ ಟಿಪ್ಸ್ ತಾವು ಫಾಲೋ ಮಾಡಿ ತಮ್ಮ ಸ್ಪರ್ಮ್ ಕ್ವಾಲಿಟಿನ ಚೆನ್ನಾಗಿ ಇಟ್ಕೊಳ್ಳಿ. ಈ ಪರ್ಟಿಕ್ಯುಲರ್ ವಿಡಿಯೋ ಉದ್ದೇಶ ಏನಂದ್ರೆ, ಪದೇ ಪದೇ ಹಸ್ತಮೈಥುನ ಮಾಡ್ಬಿಟ್ಟು ಡಿಸ್ಚಾರ್ಜ್ ಮಾಡ್ತಾ ಇದ್ದೀರಲ್ಲ, ಆ ಸ್ಪರ್ಮ್ ಆಗ್ಬೇಕಂದ್ರೆ ಬಾಡಿನಲ್ಲಿ ಎಪ್ಪತ್ನಾಲ್ಕು ದಿನ ಬೇಕು, ಸೆವೆಂಟಿ ಫೋರ್ ಡೇಸ್ ಬೇಕು. ನೆಕ್ಸ್ಟ್ ಟೈಮ್ ತಾವು ಹಸ್ತಮೈಥುನ ಏನಾದ್ರು ಮಾಡ್ತಾ ಇದ್ರೆ ತಾವು ವಿಚಾರ ಮಾಡಿ, ಇವತ್ತು ನಾನು ಏನು ಹೊರಗಡೆ ತೆಗಿತಾ ಇದ್ದೀನ ನೋಡಿ, ಇದು ಆಗ್ಬೇಕಂದ್ರೆ ಎಪ್ಪತ್ನಾಲ್ಕು ದಿನ ಬಾಡಿಗೆ ಸ್ಟ್ರಗಲ್ ಮಾಡೋಕ್ಕಾಗಿದೆ. ಸೊ ತಮ್ಮ ವೀರ್ಯ ಏನಿದೆ ನೋಡಿ, ಇದು ಒಂದು ಗೋಲ್ಡು. ವೀರ್ಯ ಅಂದ್ರೆ ನಿಮ್ದು ಒಂದು ಸಂಪತ್ತು, ವೀರ್ಯ ಅಂದ್ರೆ ಒಂದು ಆಸ್ತಿ. ಇದನ್ನ ಚೆನ್ನಾಗಿ ಕಾಪಾಡಿ, ಯಾಕಂದ್ರೆ ಈ ಆಸ್ತಿ ಇವಾಗ ನೀವು ಮಾರ್ಕೆಟ್ನಲ್ಲಿ ನಿಮ್ಮ ಹತ್ರ ಒಂದು ಕೋಟಿ ಇದೆ ಸರ್, ನಾನು ಎಷ್ಟೋ ಕೋಟ್ಯಾಧೀಶರ ನೋಡಿದ್ದೀನಿ ಸರ್, ನನ್ನ ಹತ್ರ ಕೋಟಿ ಇದೆ, ಒಂದು ದೊಡ್ಡ ಸಿ ಎ ಇದ್ದಾರೆ, ಅವ್ರ ಹತ್ರ ದುಡ್ಡಿನ ಬೆಲೆನೇ ಇಲ್ಲ. ಒಂದು ಇನ್ನೂರು ಜನ ಸ್ಟಾಫ್ ಅವ್ರ ಹತ್ರ ಕೆಲಸ ಮಾಡ್ತಾರೆ, ಬಟ್ ಅವರಿಗೆ ವೀರ್ಯ ಇಲ್ಲ, ಜೀರೋ ವೀರ್ಯ, ಅಜೋಸ್ಪರ್ಮಿಯಾ. ಹತ್ತು ಕೋಟಿ ಕೊಡ್ತೀನಿ ಸರ್, ವೀರ್ಯ ಇಂಪ್ರೂವ್ ಮಾಡಿ ಕೊಡಿ ಅಂತ ಹೇಳ್ತಾರೆ. ಸೊ ನಿಮ್ಮ ವೀರ್ಯದ ಬೆಲೆ ಎಷ್ಟು ಗೊತ್ತಾ? ಹತ್ತು ಕೋಟಿ, ಆದ್ರೂ ಸಿಗ್ತಾ ಇಲ್ಲ. ಸೊ ಇದನ್ನ ಪ್ರಿಸರ್ವ್ ಮಾಡಿ. ಧನ್ಯವಾದ.